Samaalochane ಡಿಜಿಟಲ್ಗೆ ಸ್ವಾಗತ. ಕರ್ನಾಟಕ ವಿಧಾನಸಭೆಯ ಜಂಟಿ ಅಧಿವೇಶನದಲ್ಲಿ ರಾಜ್ಯಪಾಲರು ಹಿಂದಿಯಲ್ಲಿ ಮಾಡಿರುವ ಭಾಷಣ ಮತ್ತು ಬೆಳಗಾವಿ ಕನ್ನಡಿಗ ಬಸ್ ಚಾಲಕನಿಗೆ ಮರಾಠಿಗರು ಮುಖಕ್ಕೆ ಬಣ್ಣ ಹಚ್ಚಿ ಅಪಮಾನ ಮಾಡಿರುವುದನ್ನು ಕನ್ನಡ ವಾಟಾಳ್ ಪಕ್ಷ ಮತ್ತು ಕರುನಾಡು ಸೇನೆ ಸಂಘಟನೆಗಳು ತೀವ್ರವಾಗಿ ಖಂಡಿಸುತ್ತದೆ ಎಂದು ಕನ್ನಡ ವಾಟಾಳ್ ಪಕ್ಷದ ರಾಜ್ಯಾಧ್ಯಕ್ಷರಾದ ವಾಟಾಳ್ ನಾಗರಾಜ್ ಅವರು ತಿಳಿಸಿದ್ದಾರೆ. ನಗರದ ಐಜೂರು ವೃತ್ತದಲ್ಲಿ ಇಂದು ಕನ್ನಡ ವಾಟಾಳ್ ಪಕ್ಷ ಮತ್ತು ಕರುನಾಡು ಸೇನೆ ಕಾರ್ಯಕರ್ತರು ರಾಜ್ಯಪಾಲರ ಹಿಂದಿ ಭಾಷಣವನ್ನು ಮತ್ತು ಬೆಳಗಾವಿಯಲ್ಲಿ ಚಾಲಕನಿಗೆ ಮರಾಠಿಗರು ಬಣ್ಣ ಹಚ್ಚಿ ಅವಮಾನಿಸಿರುವುದನ್ನು ವಿರೋಧಿಸಿ ಕಪ್ಪು ಬಾವುಟ ಪ್ರದರ್ಶನ ಮತ್ತು ಪ್ರತಿಭಟನೆ ನಡೆಸಿದರು. ಕರ್ನಾಟಕದ ಶಾಸನಸಭೆಗೆ ತನ್ನದೇ ಆದ ಗಾಂಭೀರ್ಯ, ಘನತೆ, ಕನ್ನಡದ ಬಗ್ಗೆ ಶಕ್ತಿ ಇದೆ. ಕಳೆದ ಮೂರು ವರ್ಷಗಳ ಕಾಲದಿಂದಲೂ ಈಗಿನ ರಾಜ್ಯಪಾಲರು ಜಂಟಿ ಅಧಿವೇಶನ ಉದ್ದೇಶಿಸಿ ಹಿಂದಿಯಲ್ಲಿಯೇ ಮಾತನಾಡಿದ್ದಾರೆ. ನಾನು ಸುಮಾರು ಇಪ್ಪತ್ತು ಅಧಿವೇಶನಗಳಲ್ಲಿ ರಾಜ್ಯಪಾಲರು ಕನ್ನಡದಲ್ಲಿಯೇ ಭಾಷಣ ಮಾಡಬೇಕೆಂದು ಒತ್ತಾಯಿಸಿ ನಿರಂತರವಾಗಿ ತಮಟೆ, ಜಾಗಟೆ ಹೊಡೆದು ಗಲಾಟೆ ಮಾಡಿದ್ದೇನೆ. ಇಂದಿನ ರಾಜ್ಯಪಾಲರಾದ ಖುರ್ಷಿದ್ ಆಲಂ ಖಾನ್ ನನ್ನ ಗಲಾಟೆಗೆ ಅವರು ಭಾಷಣ ಮಾಡಲು ಸಾಧ್ಯವಾಗದೆ ಸದನದಿಂದ ಹೊರಗೆ ನಡೆದಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ರಾಜ್ಯಪಾಲರು ಕನ್ನಡದಲ್ಲಿ ಭಾಷಣ ಮಾಡಬೇಕು. ಇವರು ಜಂಟಿ ಅಧಿವೇಶನದಲ್ಲಿ ಹಿಂದಿಯಲ್ಲಿ ಭಾಷಣ ಮಾಡಿರುವುದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ರಾಜ್ಯಪಾಲರ ಹಿಂದಿ ಭಾಷಣ ವಿರೋಧಿಸಿ ಇಂದು ನಗರದಲ್ಲಿ ಕಪ್ಪು ಬಾವುಟ ಹಾರಿಸುವುದರ ಮೂಲಕ ಕರಾಳ ದಿನವನ್ನಾಗಿ ಆಚರಣೆ ಮಾಡುತ್ತಿದ್ದೇವೆ ಎಂದರು. ಕನ್ನಡದ ಚಾಲಕನನ್ನು ಮರಾಠಿಗರು ಹೊಡೆದು ಅವರ ಮುಖಕ್ಕೆ ಬಣ್ಣ ಹಚ್ಚಿ ಅಪಮಾನ ಮಾಡಿದ್ದಾರೆ. ಇದು ಕರ್ನಾಟಕ ಚಾಲಕರಿಗೆ ಮಾಡಿರುವ ಅಪಮಾನ. ಮಾರ್ಚ್ ಇಪ್ಪತ್ತೆರಡರ ಬಂದ್ವರೆಗೆ ಚಾಲಕರಿಗೆ ಗೌರವ, ಶಕ್ತಿ ನೀಡುವ ದೃಷ್ಟಿಯಿಂದ ಕನ್ನಡಪರ ಸಂಘಟನೆಗಳು, ಕಾರ್ಯಕರ್ತರು ಚಾಲಕರ ಖಾಕಿ ಸಮವಸ್ತ್ರವನ್ನು ಧರಿಸುತ್ತೇವೆ. ಆ ದಿನದ ಬಂದ್ಗೆ ಎಲ್ಲ ಚಾಲಕರು ಕಡ್ಡಾಯವಾಗಿ ತಪ್ಪದೆ ಭಾಗವಹಿಸಿ ಪ್ರತಿಭಟನೆಗೆ ಬೆಂಬಲ ಸೂಚಿಸಬೇಕು. ಬಂದ್ ದಿನ ಸರ್ಕಾರಿ ಅಥವಾ ಖಾಸಗಿ ವಾಹನಗಳು ಹಾಗೂ ಮುಖ್ಯಮಂತ್ರಿಗಳು, ಮಂತ್ರಿಗಳ ಕಾರನ್ನು ಹತ್ತಬಾರದು ಎಂದು ಅವರು ಕರೆ ನೀಡಿದರು. ಪ್ರತಿಭಟನೆಯಲ್ಲಿ ಕರುನಾಡು ಸೇನೆ ರಾಜ್ಯ ಉಪಾಧ್ಯಕ್ಷ ಜಗದೀಶ್ ಎಂ ಐಜೂರು, ಜಿಲ್ಲಾಧ್ಯಕ್ಷ ಜಯಕುಮಾರ್, ತಾಲೂಕು ಅಧ್ಯಕ್ಷ ವಿ ಗಂಗಾಧರ್, ಯುವ ಘಟಕದ ಅಧ್ಯಕ್ಷ ಆರ್ ಜೆ ಅರ್ಜುನ್, ದಲಿತ ಘಟಕದ ಜಿಲ್ಲಾಧ್ಯಕ್ಷ ಜಯರಾಮು, ತಾಲೂಕು ಮಹಿಳಾಧ್ಯಕ್ಷ ಭಾಗ್ಯಸುಧಾ, ಬಿಡದಿ ಅಧ್ಯಕ್ಷ ಕೃಷ್ಣಮೂರ್ತಿ, ಉಪಾಧ್ಯಕ್ಷ ಕೆಂಪರಾಜು, ತಾಲೂಕು ಪ್ರಧಾನ ಕಾರ್ಯದರ್ಶಿ ಪ್ರಸನ್ನ, ನಗರ ಘಟಕದ ಅಧ್ಯಕ್ಷ ಪಾರ್ಥಸಾರಥಿ, ವಾಟಾಳ್ ನಾಗರಾಜ್ ಆಪ್ತ ಕಾರ್ಯದರ್ಶಿ ಪಾರ್ಥಸಾರಥಿ, ಹುಣಸನಹಳ್ಳಿ ಕೆಂಪರಾಜು ಸೇರಿದಂತೆ ಇನ್ನು ಮುಂತಾದವರು ಭಾಗವಹಿಸಿದ್ದರು.
ಕರ್ನಾಟಕ ರಾಜ್ಯ ಜಂಟಿ ಅಧಿವೇಶನ. ನಾನು ಸುಮಾರು ಇಪ್ಪತ್ತು ಅಧಿವೇಶನದಲ್ಲಿ ಕನ್ನಡದಲ್ಲೇ ಭಾಷಣ ಮಾಡಬೇಕು ಅಂತೇಳಿ ಭಾರಿ ಗಲಾಟೆ ಮಾಡಿದ್ದೇನೆ, ಚಾಟೆ ಹೊಡೆದಿದ್ದೇನೆ.
ಅನೇಕ ರಾಜ್ಯಪಾಲರುಗಳು ಭಾಷಣ ಮಾಡಲಾರದೆ ಹೊರಗೋಗಿದ್ದಾರೆ. ಖುರ್ಷಿದ್ ಆಲಂ ಖಾನ್ ನನ್ನ ಗಲಾಟೆಯನ್ನು ತಡಿಲಾರದೆ ಭಾಷಣ ಮಾಡಲಿಲ್ಲ. ಇದು ಕನ್ನಡ ರಾಜ್ಯ, ಕನ್ನಡದಲ್ಲಿ ರಾಜ್ಯಪಾಲರು ಮಾತನಾಡಬೇಕು. ರಾಜ್ಯಪಾಲರ ಈ ಜಂಟಿ ಅಧಿವೇಶನದ ಭಾಷಣವನ್ನ ಹಿಂದಿಯಲ್ಲಿ ಮಾಡಿರುವುದನ್ನ ನಾವು ತೀವ್ರವಾಗಿ ವಿರೋಧಿಸಿ ಇವತ್ತು ಅವರ ಭಾಷಣಕ್ಕೆ ಕಪ್ಪು ಬಾವುಟ ಪ್ರದರ್ಶನ ಮಾಡುವ ಮೂಲಕ ಕರಾಳ ದಿನಾಚರಣೆಯನ್ನ ಮಾಡ್ತಾ ಇದ್ದೇವೆ. ಆದರೆ ಎರಡೂ ಸದನದ ಸದಸ್ಯರು ಒಟ್ಟಿಗೆ ಸೇರಿರ್ತಾರೆ, ಮಂತ್ರಿಗಳಿರ್ತಾರೆ, ಒಬ್ಬನಾದರೂ ಎದ್ದು ನಿಂತು ನಿಮ್ಮ ಭಾಷಣ ಕನ್ನಡದಲ್ಲಾಗಬೇಕು ಅಂತೇಳಿ ಒಬ್ಬನಾದರೂ ಹೇಳಲಿಲ್ಲ. ಕನ್ನಡದ ಬಗ್ಗೆ ಇವರಿಗೆ ಯಾರಿಗೂ ಗೌರವ ಇಲ್ಲ. ನಿಜವಾಗಲೂ ಬಹಳ ನೋವಾಗುತ್ತೆ. ರಾಜ್ಯಪಾಲರ ಭಾಷಣವನ್ನು ಒಬ್ಬ ಪ್ರಶ್ನೆ ಮಾಡಬೇಕಾಗಿತ್ತು. ಮತ್ತು ಮುಖ್ಯಮಂತ್ರಿಯವರು ಹಿಂದಿ ಭಾಷಣವನ್ನ ಓದೋದಕ್ಕೆ ಅವಕಾಶ ಕೊಡಬಾರ್ದಾಗಿತ್ತು. ಸ್ಪೀಕರ್ ಅವರು, ಸಭಾಪತಿಯವರು ಅಕ್ಕಪಕ್ಕದಲ್ಲಿ ಕುಳಿತು ಹಿಂದಿ ಭಾಷಣ ಕೇಳಬಾರ್ದಾಗಿತ್ತು. ಇದೇ ಬೇರೆ ರಾಜ್ಯದಲ್ಲಾಗಿದ್ರೆ ರಾಜ್ಯಪಾಲರ ಭಾಷಣವನ್ನ ಬಹಿಷ್ಕಾರ ಮಾಡ್ತಾ ಇದ್ರು. ಹಿಂದಿ ಭಾಷಣ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರು, ಎಪ್ಪತ್ತೈದು ಜನ ವಿಧಾನ ಪರಿಷತ್ ಸದಸ್ಯರು, ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಜನಕ್ಕೆ ಅರ್ಥವಾಗಿರ್ಬೋದು. ಮಿಕ್ಕವರು ಅವ್ರು ಏನು ಹೇಳಿದ್ರು ಅಂತ ಅರ್ಥ ಆಗಿಲ್ಲ. ಮತ್ತು ರಾಜ್ಯಕ್ಕೆ ಅಪಮಾನ, ಕನ್ನಡಕ್ಕೆ ಅಪಮಾನ, ಕನ್ನಡಿಗರಿಗೆ ಅಪಮಾನ. ನಮ್ಮ ಇಪ್ಪತ್ತೆರಡನೇ ತಾರೀಕು ಏನ್ ಕರ್ನಾಟಕ ಬಂದ್ ಕರೆದಿದ್ದೇವೆ, ಆ ಬಂದ್ನಲ್ಲಿ ರಾಜ್ಯಪಾಲರ ಭಾಷಣವನ್ನು ವಿರೋಧ ಮಾಡ್ತೀವಿ. ರಾಜ್ಯಪಾಲರ ಭಾಷಣ ಅವ್ರು ಏನೇ ಆಗಲಿ ಅವರ ಭಾಷೆಯಲ್ಲಿ ಬರೆದು ಕನ್ನಡದಲ್ಲೇ ಓದಬೇಕು, ಕನ್ನಡದಲ್ಲೇ ಮಾತನಾಡಬೇಕು. ಇದು ಸ್ಪಷ್ಟ. ಮತ್ತು ಇಪ್ಪತ್ತ ಎರಡನೇ ತಾರೀಕು ಕರ್ನಾಟಕ ಬಂದ್, ಅಖಂಡ ಕರ್ನಾಟಕ ಬಂದ್. ಈಗಾಗಲೇ ಬಂದ್ಗೆ ಬೆಳಗಾವಿಯಿಂದ ಚಾಮರಾಜನಗರ, ಮಂಗಳೂರಿಂದ ಕೋಲಾರದವರೆಗೆ ಅಗಾಧವಾಗಿ ಜನ ಬೆಂಬಲವನ್ನು ಕೊಟ್ಟಿದ್ದಾರೆ. ಸುಮಾರು ಎರಡು ಸಾವಿರ ಸಂಘಟನೆಗಳು ಬೆಂಬಲವನ್ನು ಕೊಟ್ಟಿದ್ದಾರೆ. ಎಂಟನೇ ತಾರೀಕು ಹತ್ತಿ ಬೆಲೆ ಬಂದ್ ಮಾಡುವ ಮೂಲಕ ಮೇಕೆದಾಟ್ ತಮಿಳುನಾಡು ಧೋರಣೆಯನ್ನ ವಿರೋಧಿಸಿ ಮೇಕೆದಾಟಿಗೆ ಬೆಂಬಲ ಆಗಲೇಬೇಕು ಅಂತೇಳಿ ಹೋರಾಟ. ಹತ್ತನೇ ತಾರೀಕು ಬೆಂಗಳೂರಿನಿಂದ ಬೆಳಗಾವಿ ಭಾರಿ ದೊಡ್ಡ ಹೋರಾಟ ಬೆಳಗಾವಿಯಲ್ಲಿ. ಹದಿನೆಂಟನೇ ತಾರೀಕು ಬೆಂಗಳೂರಿನಲ್ಲಿ ಎಲ್ಲ ಅನೇಕ ಮುಖಂಡರುಗಳನ್ನ ಕನ್ನಡ ಒಕ್ಕೂಟ ಕರೆದಿದೆ. ಬಹಳ ಎಲ್ಲರನ್ನೂ ಅನೇಕರು ಕರೆದಿದ್ದೇವೆ ಅವರ ಬೆಂಬಲವನ್ನ ಪಡೆಯೋದಕ್ಕೆ. ಈ ಬಂದು ಬರೀ ಒಂದೇ ಅಲ್ಲ, ಇದು ಬಹಳ ಗಂಭೀರವಾಗಿ ನಾವು ಯೋಚನೆ ಮಾಡಬೇಕು. ಇದು ಚಾಲಕರ ಬಂದ್, ಚಾಲಕರಿಗಾಗಿ ಬಂದ್. ಒಬ್ಬ ಚಾಲಕನನ್ನ ಮರಾಠಿಯವರು ಒಡೆದು ಅವರ ಪ್ರದೇಶದಲ್ಲಿ ಅವನಿಗೆ ಬಣ್ಣ ಹಚ್ಚಿ ಅಪಮಾನ ಮಾಡಿದ್ದಾರೆ. ಇದು ಕರ್ನಾಟಕ ರಾಜ್ಯದ ಚಾಲಕರಿಗೆ ಆದಂಥ ಅವಮಾನ. ಇಪ್ಪತ್ತೆರಡನೇ ತಾರೀಕು ನಡೆಯುವ ಬಂದ್ ಚಾಲಕರಿಗಾಗಿ, ಚಾಲಕರ ಗೌರವಕ್ಕಾಗಿ, ಚಾಲಕರಿಗಾಗಿರುವ ಅನ್ಯಾಯವನ್ನ ಪ್ರತಿಭಟನೆ ಮಾಡೋದಕ್ಕಾಗಿ. ಆವತ್ತು ಚಾಲಕರು ಬಸ್ನಲ್ಲಿ ಹತ್ತಬಾರದು, ಕಾರುಗಳಲ್ಲಿ ಹತ್ತಬಾರದು. ಖಾಸಗಿ ಇರ್ಬೋದು, ಸರ್ಕಾರ ಇರ್ಬೋದು, ಯಾವುದೇ ಇರ್ಬೋದು. ನನ್ನ ಪ್ರಕಾರ ಮುಖ್ಯಮಂತ್ರಿಗಳ ಕಾರನ್ನು ಅವ್ರ ಚಾಲಕ ಹತ್ತಬಾರದು, ಮಂತ್ರಿಗಳ ಕಾರನ್ನು ಚಾಲಕರು ಹತ್ತಬಾರದು. ಚಾಲಕರಿಗೆ ಗೌರವ ಬೇಕು, ಚಾಲಕರಿಗೆ ಮನ್ನಣೆ ಬೇಕು, ಚಾಲಕರಿಗಾಗಿ ಹೋರಾಟ. ಅದರ ಜೊತೆಯಲ್ಲಿ ಮಹದಾಯಿ, ಕಳಸಾ ಬಂಡೂರಿ, ಮೇಕೆದಾಟ್, ಉತ್ತರ ಕರ್ನಾಟಕ, ಎಂ ಎಸ್ ವಿರೋಧ ಹೈದರಾಬಾದ್ ಕರ್ನಾಟಕ. ಇದು ಬಹಳ ಚಾಲಕರು ಎಚ್ಚರ, ಹತ್ತಬೇಡಿ. ಯಾರು ಏನೇ ಹೇಳಲಿ, ಸಾರಿಗೆ ಸಚಿವರಾರೇ ಹೇಳಲಿ, ಯಾರೇ ಹೇಳಲಿ, ಖಂಡಿತ ಬಸ್ ಹತ್ತಬೇಡಿ.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.